ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಆರಂಭವಾಗಿರುವ ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯದ ಮಂಗಳೂರು ವಲಯದ ಚಿಕ್ಕಮಗಳೂರು ಜಿಲ್ಲಾ ಕೇಂದ್ರ ಕಚೇರಿಗೆ DCRE ಐಜಿಪಿ ರಾಮಚಂದ್ರ ರಾವ್ ಅವರು ಭೇಟಿ ನೀಡಿ ಮಾರ್ಗದರ್ಶನ ನೀಡಿದರು. ಜಿಲ್ಲೆಗೆ ಆಗಮಿಸಿದ DCRE ಐಜಿಪಿ ರಾಮಚಂದ್ರ ರಾವ್ ಅವರನ್ನು ದಲಿತ್ ಜನಸೇನಾ ಮುಖಂಡರು ಹಾಗೂ ಭೂಮಿಕಾ ಟಿವಿ ಹಾಗೂ malnad ಏಟೀನ್ ತಂಡದಿಂದ ಅಂಬೇಡ್ಕರ್ ಅವರ ಬರಹ ಪುಸ್ತಕವನ್ನ ನೀಡಿ ಜಿಲ್ಲೆಗೆ ಸ್ವಾಗತಿಸಿದರು. ಈ ವೇಳೆ ಭೂಮಿಕಾ ಟಿವಿ ಹಾಗೂ malnad ಏಟೀನ್ನೊಂದಿಗೆ ಮಾತನಾಡಿದ ಅವರು, ಇದೇ ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ನಾಗರಿಕ ಹಕ್ಕುಗಳ ಜಾರಿಗೆ ವಿಶೇಷ DCRE ಕಚೇರಿಯನ್ನ ರಾಜ್ಯದ ಬೆಂಗಳೂರಿನಲ್ಲಿ ಮೂರು ಕೇಂದ್ರಗಳು ಸೇರಿದಂತೆ ಪ್ರತಿ ಜಿಲ್ಲಾ ಕೇಂದ್ರದಲ್ಲೂ ಒಟ್ಟು ಮೂವತ್ಮೂರು ಜಿಲ್ಲಾ ಕೇಂದ್ರ ಕಚೇರಿಯನ್ನ ಆರಂಭಿಸಲಾಗಿದೆ. ಇಲ್ಲಿ ಕೇವಲ ಎಸ್ಸಿ ಎಸ್ಟಿಗಳ ವಿರುದ್ಧದ ದೌರ್ಜನ್ಯ ಪ್ರಕರಣಗಳನ್ನು ದಾಖಲಿಸಿಕೊಂಡು ತನಿಖೆ ನಡೆಸಿ ಅರುವತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಅನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗುವುದು ಎಂದು ಹೇಳಿದರು. ಜೊತೆಗೆ ಪ್ರತಿ ದೂರುದಾರರ ದೂರುಗಳನ್ನು ನಾವೇ ದಾಖಲಿಸಿಕೊಂಡು ತನಿಖೆ ನಡೆಸಲಾಗುವುದು ಎಂದು ಹೇಳಿದರು.
D C R E police stations ಈಗ ನಮ್ಮ ರಾಜ್ಯದಲ್ಲಿ ಮೂವತ್ತ್ಮೂರು ಪೊಲೀಸ್ ಸ್ಟೇಷನ್ಸ್ ಈಗಾಗಲೇ ಪ್ರತಿಯೊಂದು ಜಿಲ್ಲಾಕ್ಕೆ ಒಂದೊಂದು ಪೊಲೀಸ್ ಸ್ಟೇಷನ್ ಪ್ರಕಾರ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮೂವತ್ತೊಂದು ಪೊಲೀಸ್ ಸ್ಟೇಷನ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಹಾನರಬಲ್ ಸಿ ಎಂ ಸಾಹೇಬರು ಅಂಬೇಡ್ಕರ್ ಜಯಂತಿ ದಿನ ಹದಿನಾಲ್ಕು ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಅವತ್ತು ಇನಾಗ್ರೇಷನ್ ಮಾಡಿದರು. ತದನಂತರ ಡಿಫ್ರೆಂಟ್ ತ್ರೀ ಫೇಸಸ್ನಲ್ಲಿ ಕೆಲವು ಮೇ ತಿಂಗಳಿಂದ ಕೇಸಸ್ ರಿಜಿಸ್ಟರ್ ಮಾಡಿ ಸ್ಟಾರ್ಟ್ ಮಾಡಿದ್ರು. ಕೆಲವೊಂದು ಹದಿನೈದು ಪೊಲೀಸ್ ಸ್ಟೇಷನ್ನು ಜೂನಲ್ಲಿ ಆ ಥರ. ಯಾಕಂದರೆ ಒಂದೇ ಸಲ ಎಲ್ಲ ಪೊಲೀಸ್ ಸ್ಟೇಷನ್ ಒಂದೇ ಸಲ ಕ ಸ್ಟಾರ್ಟ್ ಮಾಡೋದು ಕಷ್ಟ ಆಗ್ತೈತಿ. ಯಾಕಂದರೆ ಸ್ಟಾಫು, ಆಫೀಸರ್ಸು ನೇಮಕ ಮಾಡೋದು, ಅವರೆಲ್ಲ ಬಂದು ಚಾರ್ಜ್ ತಗೊಂಡು ಕೆಲಸ ಮಾಡೋದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಈಗ ಎಲ್ಲ ಮೂವತ್ತ್ಮೂರು ಪೊಲೀಸ್ ಸ್ಟೇಷನ್ಸು ಇಡೀ ಸ್ಟೇಟಲ್ಲಿ ಕೆಲಸ ಮಾಡ್ತಾಯಿದೆ. ಮೂವತ್ತೊಂದು ಡಿಸ್ಟಿಕಲ್ಲಿ ಮೂವತ್ತು ಒಂದು ಪೊಲೀಸ್ ಸ್ಟೇಷನು, ಬೆಂಗಳೂರು ಸಿಟಿಯಲ್ಲಿ ಈಸ್ಟು ವೆಸ್ಟ್ ಮತ್ತು ಕೇಂದ್ರ ಸ್ಥಾನ ಅಂತ ಹೇಳಿ ಮೂರು ಪೊಲೀಸ್ ಸ್ಟೇಷನ್ಸ್ ಇದೆ. ಐತಿಹಾಸಿಕ ಘಟ್ಟ ಅಂತ ಹೇಳ್ಬೋದು. ಯಾವ ಸ್ಟೇಟಲ್ಲಿ ನಮ್ಮ ದೇಶದಲ್ಲಿ ಎಲ್ಲಿ ಇಲ್ಲ. ಎಕ್ಸ್ಕ್ಲೂಸಿವ್ ಆಗಿ ಈ ಎಸ್ ಸಿ ಎಸ್ ಟಿ ಕೇಸ್ಗಳು ರಿಜಿಸ್ಟರ್ ಮಾಡಿ ಒಂದು ಕ್ವಾಲಿಟೇಟಿವ್ ತನಿಖೆ ಆಗಬೇಕು ಮತ್ತು ಬಡವರಿಗೆ, ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಅವ್ರಿಗೆ ನ್ಯಾಯ ಸಿಗಬೇಕು ಪ್ರಾಂಪ್ಟಾಗಿ ಅಂತ ಹೇಳಿ ಒಂದು ಸದುದ್ದೇಶದಿಂದ ಈ ಒಂದು ಪೊಲೀಸ್ ಸ್ಟೇಷನ್ ಸ್ಟಾರ್ಟ್ ಮಾಡಿದ್ವಿ. ಈ ಎಲ್ಲ ಕಡೆ ಸ್ಟಾರ್ಟಿಂಗ್ನಲ್ಲಿ ಸಣ್ಣ ಪುಟ್ಟ ಇಶ್ಯೂಸ್ ಇರ್ತದೆ. ಈಗ ಇಲ್ಲಿ ಬಂದಾಗ ಈ ಬಿಲ್ಡಿಂಗ್ಸ್ ಅಂತ ಹೇಳಿ ಅದು ಇದು ಅಂತ ಹೇಳಿ ಅಂತ ಸಮಸ್ಯೆಗಳು ಅವು ಆದಷ್ಟು ಬೇಗ ನಾವು ರೆಕ್ಟಿಫೈ ಮಾಡಿ ಕೆಲಸ ಮಾಡ್ತೀವಿ. ಇದು ಒಂದು ಸ್ಪೆಷಲ್ ಪೊಲೀಸ್ ಸ್ಟೇಷನ್ ಆಗೋದ್ರಿಂದ ಇಲ್ಲಿಗೆ ಇವರು Atrocity Act, P C R Act plus reservation ಬಗ್ಗೆ ಅದೊಂದು ಆ್ಯಕ್ಟ್ ಇದೆ. ಈ ಮೂರು ಆ್ಯಕ್ಟ್ನಲ್ಲಿ ಕ ನಮಗೆ ಅಧಿಕಾರ ಕೊಟ್ಟಿದ್ದರು. ಸೊ ಈ ಮೂರು ಆ್ಯಕ್ಟ್ ಪ್ರಕಾರ ನಾವು ಕೆಲಸ ಮಾಡುವಾಗ ಇವರಿಗೆ ಬೇರೆ ಕೆಲಸಗಳು ಕಡಿಮೆ. ಎಸ್ ಸಿ ಎಸ್ ಟಿ ಕೇಸ್ಗೆ ಸಂಬಂಧಪಟ್ಟ ಕೇಸ್ ರಿಜಿಸ್ಟರ್ ಮಾಡೋದು, ಅದಕ್ಕೆ ಸಂಬಂಧಪಟ್ಟ ಪಿಟಿಷನ್ ಬಂದರೆ ಎಂಕ್ವೈರಿ ಮಾಡೋದು, ಅದೇ ಸುಳ್ಳು ಜಾತಿ ಪ್ರಮಾಣ ಪತ್ರಗಳ ಬಗ್ಗೆ ಏನಾದರೂ ಬಂದರೆ ಅದ್ರ ಬಗ್ಗೆ ಎಂಕ್ವೈರಿ ಮಾಡೋದು, ಇಷ್ಟೇ ಕೆಲಸ. ಸೊ ಇಲ್ಲಿ ಜಸ್ಟ್ ಈಗಾಗಲೇ ಸ್ಟಾರ್ಟ್ ಆಗಿದೆ, ಎರಡು ಕೇಸ್ ಆಗಿದೆ ಅವರು ಬಂದ ನಂತರ. ಎಲ್ಲ ಪೊಲೀಸ್ ಸ್ಟೇಷನು ಡಿ ಎಸ್ ಪಿನೇ ಹೆಡ್ ಮಾಡಬೇಕು ಅಂತ ಹೇಳಿ ಅದೊಂದು ಪ್ರಪೋಸಲ್ ಹೋಗಿದೆ. ಕಾನೂನು ಪ್ರಕಾರ ಅರವತ್ತು ದಿನದಲ್ಲೇ ಚಾರ್ಜ್ ಶೀಟ್ ಮಾಡೋದು ಅದೊಂದು ಮೇನ್ ಟಾರ್ಗೆಟು. ಸಾರ್ವಜನಿಕರಲ್ಲಿ ನಾನು ಇಷ್ಟೇ ಕೇಳೋದು, ನೀವು ಸಹಕರಿಸಿದ್ರೆ ಡೆಫಿನೆಟ್ ಆಗಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ಪಡೆಯೋದಕ್ಕೆ ಪ್ರಯತ್ನ ಮಾಡ್ತೀವಿ. ಡಿಸ್ಟಿಕ್ಗೆ ಒಂದು ಪೊಲೀಸ್ ಸ್ಟೇಷನ್ ಇದ್ದರೆ ಅದೇ ಈಗ ಕೊಪ್ಪದವರು ಇರ್ತಾರೆ, ತರೀಕೆರೆಯವರು ಇರ್ತಾರೆ, ಅವರು ಇಲ್ಲಿ ಬಂದು ಕಂಪ್ಲೇಂಟ್ ಕೊಡಬೇಕಂದ್ರೆ ಕಷ್ಟ. ಮೊದಲೇ ಬ ಈ ಸಂಬಂಧಪಟ್ಟಾಗ ಎಲ್ಲ ಬಡವರು, ಎಸ್ ಸಿ ಎಸ್ ಟಿ ಜನಾಂಗ ಅಂದರೆ ಬಡತನ. ಸೊ ಬಡವರು ಅಲ್ಲಿಂದ ಬಂದು ಇವರ ಅನ್ನೆಸೆಸರಿ ಹೆಡ್ಡೇಕ್ ಆಗಬಾರ್ದು ಅಂತ ಹೇಳಿ ನಿಮಗೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಎಲ್ಲಿದೋ ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಡಿ, ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡಿ ತಕ್ಷಣ within twenty four hours forty eight hours ಒಳಗಡೆ ಇಲ್ಲಿ ಟ್ರಾನ್ಸ್ಫರ್ ಆಗ್ತದೆ. ತನಿಖೆ ನಡೆಸೋದು ಅಂತೂ ನಾವೇ. First time first time Karnataka ಸ್ಟೇಟಲ್ಲಿ ಮೂವತ್ತ್ಮೂರು police stations only for the enforcement of Atrocity Act ಮಾಡಿದ್ವಿ. It's a historic decision. So ಹಾಗಾಗಿ ಇದು ಫಸ್ಟ್ ಇದಾಗಿದ ಮೇಲೆ ಏನಾದರೂ ಅವಶ್ಯಕತೆ ಇದೆ ಆವಾಗ ಮಾಡ್ತೀವಿ. ಕೌಂಟ್ರ್ ಕೇಸ್ ಅಂತ ಹೇಳೋದು, ಕೌಂಟ್ರ್ ಕೇಸ್ಗಳಲ್ಲಿ ಜನರಲ್ ಆಗಿ ಸುಪ್ರೀಂ ಕೋರ್ಟು ಡೆಸಿಷನ್ ಇದೆ. ಏನಂತ ಹೇಳಿದ್ರೆ ಅಟ್ರಾಸಿಟಿ ಕೇಸ್ ಸಂಬಂಧಪಟ್ಟಾಗ ಯಾರಾದರೂ ಕೌಂಟ್ರ್ ಕೇಸ್ ಕೊಟ್ಟಿದ್ರೆ ಅದು ಸುಳ್ಳು ಇರಲಿ ನಿಜ ಇರಲಿ, so same I O investigate ಮಾಡಬೇಕಂತಿದೆ. So ಅಂಥ ಕೇಸ್ಗಳು ನಮಗೆ ಟ್ರಾನ್ಸ್ಫರ್ ಆಗುತ್ತೆ.